ನಮಸ್ಕಾರ ಪೋಷಕರೇ, ನಿಮ್ಮ ಪುಟಾಣಿ ಮಕ್ಕಳ ಬೆಳವಣಿಗೆ ಹಾದಿಲಿ ಹಲ್ಲು ಬರೋದು ಒಂದು ಪ್ರಮುಖ ಮೈಲಿಗಲ್ಲು. ಈ ಟೈಮಲ್ಲಿ ಮಕ್ಕಳಲ್ಲಿ ಕೆಲವು ಬದಲಾವಣೆಗಳು ಕೂಡ ಕಾಣಿಸ್ಕೊಳ್ತವೆ. ಹಾಗಾದರೆ ಮಗುವಿಗೆ ಯಾವಾಗ ಹಲ್ಲು ಬರುತ್ತೆ, ಯಾವ ಲಕ್ಷಣಗಳು ಕಾಣಿಸ್ತವೆ ಮತ್ತು ಅದನ್ನು ಆರೈಕೆ ಮಾಡೋದು ಹೇಗೆ ಅಂತ ಈ ದಿನ ತಿಳಿಯೋಣ ಬನ್ನಿ. ಮೊದಲನೇ ಕ್ವಶನ್ ಬಂದ್ಬಿಟ್ಟು, ಮಗುವಿಗೆ ಹಲ್ಲು ಯಾವಾಗ ಬರುತ್ತೆ? ಸಾಮಾನ್ಯವಾಗಿ ಮಗುವಿನಲ್ಲಿ 5ರಿಂದ 8 ತಿಂಗಳಲ್ಲಿ ಹಲ್ಲು ಬರ್ಬೋದು. ಕೆಲವು ಮಕ್ಕಳಲ್ಲಿ 2ರಿಂದ 3 ತಿಂಗಳ ಒಳಗೆ ಬರ್ಬೋದು. ಕೆಲವು ಮಕ್ಕಳಿಗೆ 8 ತಿಂಗಳು ಆದಮೇಲೆ ಕೂಡ ಹಲ್ಲು ಬರ್ಬೋದು. ಮತ್ತು 30ರಿಂದ 36 ತಿಂಗಳು ವಯಸ್ಸಿನಲ್ಲಿ ಪೂರ್ತಿ ಹಲ್ಲಿನ ಸೆಟ್ಟು ಬಂದಿರುತ್ತೆ. ಪೇರೆಂಟ್ಸ್ ಯಾರು ಕೂಡ ಇನ್ನೂ ಹಲ್ಲು ಬಂದಿಲ್ಲ ಅಂತೇಳಿ ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ಅದಕ್ಕೂ ಕೂಡ ಟೈಮ್ ಅನ್ನೋದಿದೆ. ಒಂದೊಂದು ಮಕ್ಕಳಿಗೆ ಒಂದೊಂದು ಥರ ಬಂದಿರುತ್ತೆ. ಸೊ ಜಾಸ್ತಿ ಟೆನ್ಷನ್ ಆಗದೆ ಒಂದು ಸಲ ಹಾಸ್ಪಿಟಲ್ ಕೂಡ ವಿಸಿಟ್ ಮಾಡಿ ಕೇಳಿ ತಿಳ್ಕೊಬೋದು ನೀವು. ಇನ್ನು ಹಲ್ಲು ಬರೋ ಟೈಮಲ್ಲಿ ಮಕ್ಕಳಿಗೆ ಕೆಲವು ಬದಲಾವಣೆಗಳನ್ನು ಕೂಡ ನಾವು ನೋಡ್ಬೋದು. ಅದು ಯಾವ್ದ್ಯಾವ್ದಂತ ನೋಡ್ತಾ ಹೋಗೋಣ. ಹಲ್ಲು ಬರೋ ಟೈಮಲ್ಲಿ ಫಸ್ಟ್ ಬಂದುಬಿಟ್ಟು ಮಗಳು ಜೊಲ್ಲನ್ನು ಸುರ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೆಲವು ಕೈಗೆ ಸಿಕ್ಕಿರೋ ವಸ್ತುಗಳನ್ನೆಲ್ಲ ಜಗಿಯೋದು, ಕಚ್ಚೋದು ಈ ಥರ ಮಾಡ್ತವೆ. ಅಂದರೆ ಅದ್ರ ನೋವನ್ನು ತಡಿಲಿಕ್ಕಾಗದೆ ಆ ಥರ ಮಾಡ್ತಿರ್ತವೆ ಮಕ್ಕಳು. ಒಸಡುಗಳು ಕೆಂಪಾಗಿ ಊದ್ಕೊಂಡಿರುತ್ತೆ. ತುಂಬಾ ಕಿರಿಕಿರಿ ಮಾಡೋದು, ಅಳೋದು, ಹಠ ಮಾಡೋದು ಇದು ಕೂಡ ಜಾಸ್ತಿ ಆಗಿರುತ್ತೆ. ಈ ಟೈಮಲ್ಲಿ ಮಕ್ಕಳು ಸ್ವಲ್ಪ ಊಟ ಮಾಡೋದು, ಹಾಲು ಕುಡಿಯೋದು ಕೂಡ ಕಮ್ಮಿ ಆಗಿಬಿಡತ್ತೆ. ಯಾಕಂದರೆ ಹಲ್ಲು ಬರೋ ಟೈಮಲ್ಲಿ ನೋವು ಇರುತ್ತಲ್ಲ, ಹಾಗಾಗಿ. ಕೆಲವು ಮಕ್ಕಳಿಗೆ ಜ್ವರ, ಅತಿಸಾರ ಭೇದಿ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಇದೆಲ್ಲ ಗುಣಲಕ್ಷಣಗಳು ಕಂಡುಬಂತು ಅಂದರೆ ಮಕ್ಕಳಿಗೆ ಹಲ್ಲು ಬರೋಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಅರ್ಥ. ನೀವು ವರಿ ಮಾಡಿಕೊಂಡು ತಕ್ಷಣ ಆಸ್ಪತ್ರೆ ಕರ್ಕೊಂಡು ಹೋಗೋ ಅಂತ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಇದೆಲ್ಲ ಸಾಮಾನ್ಯವಾಗಿ ಹಲ್ಲು ಬರಬೇಕಾದ್ರೆ ಮಕ್ಕಳಲ್ಲಿ ಕಾಣುವಂಥ ಗುಣಲಕ್ಷಣಗಳಾಗಿರುತ್ತೆ. ಮಗುವಿನ ಈ ಅಸ್ವಸ್ಥತೆಯನ್ನು ಕಮ್ಮಿ ಮಾಡಲಿಕ್ಕೆ ಕೆಲವು ಕೂಡ ಪರಿಹಾರಗಳು ಕೂಡ ಇದ್ದಾವೆ. ಅವು ಯಾವ್ಯಾವ್ದಂತ ನೋಡೋಣ ಬನ್ನಿ. ಒಸಡುಗಳನ್ನು ಸ್ವಚ್ಛವಾದ ಬಟ್ಟೆಯಿಂದ ಅಥವಾ ನಮ್ಮ ಕ್ಲೀನಾದ ಒಂದು ಬೆರಳಿಂದ ಕೂಡ ಒತ್ತಿ ಮಸಾಜ್ ಮಾಡ್ಬೋದು. ನಿಧಾನಕ್ಕೆ ಮಸಾಜ್ ಮಾಡಿದ್ರೆ ಆ ಮಕ್ಕಳಿಗೂ ಕೂಡ ರಿಲೀಫ್ ಅನ್ನೋದು ಸಿಗತ್ತೆ. ಒದ್ದೆಯಾದ ಬಟ್ಟೆನ ಮಕ್ಕಳಿನ ಹಲ್ಲಿದೆಯಲ್ಲ, ಹಲ್ಲು ಬರೋ ಒಸಡಿನ ಜಾಗದಲ್ಲಿ ಇಡ್ಬೋದು. ಆವಾಗ ಕೂಲ್ ಅನಿಸತ್ತೆ ಸ್ವಲ್ಪ. ಬಾಯಿಂದ ಜೊಲ್ಲು ಬಂದಾಗೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಾಗತ್ತೆ. ತುಂಬ ಜ್ವರ, ಅತಿಸಾರ ಭೇದಿ ಇಂಥದ್ದೆಲ್ಲ ಜಾಸ್ತಿ ಆಯ್ತಂದರೆ ವೈದ್ಯರಿಗೆ ತೋರಿಸ್ಬಿಟ್ಟು ಮಕ್ಕಳನ್ನ ಆರೈಕೆ ಮಾಡ್ಕೋಬೇಕಾಗತ್ತೆ.
ಮಗುವಿನ ಹಲ್ಲಿನ ಆರೈಕೆ ತುಂಬಾ ಮುಖ್ಯ ಆಗಿರುತ್ತೆ. ನಾವು ಹಲ್ಲಿನ ಆರೈಕೆ ಚೆನ್ನಾಗಿ ಮಾಡಿಲ್ಲ ಅಂತ ಅಂದರೆ ಬೇಗನೆ ಹಲ್ಲು ಹುಳುಕಾಗಿ ಹೋಗುತ್ತೆ. ಮಗುವಿಗೆ ಯಾವಾಗ ಹಲ್ಲು ಬರುತ್ತೆ ಅಂದರೆ 6 ಮಂತಿಂದ ಯಾವಾಗ ಸ್ಟಾರ್ಟ್ ಆಗುತ್ತಲ್ವ, ಆವಾಗಿಂದನೇ ನಾವು ಹಲ್ಲನ್ನು ಬ್ರಷ್ ಮಾಡ್ಬೋದು. 6 ಮಂತಿಂದನೇ ನಾವು ಸ್ವಲ್ಪ ಸ್ವಲ್ಪ ಹಲ್ಲನ್ನು ಬ್ರಷ್ ಮಾಡೋದನ್ನು ತೋರಿಸ್ಕೊಡ್ತಾ ಬಂದರೆ ಆಮೇಲೆ ಆಮೇಲೆ ಮಕ್ಕಳು ಅವಾಗೇ ಕಲಿತಾ ಹೋಗ್ತವೆ. ಅಂದರೆ ನಾವು ಸ್ಟಾರ್ಟಿಂಗು ಒದ್ದೆ ಬಟ್ಟೆಯಿಂದ ಅಥವಾ ನಮ್ಮ ಕೈ ಬೆರಳಿಂದ ಅದನ್ನು ಕ್ಲೀನ್ ಮಾಡ್ತಾ ಬರಬೇಕು. ಆಮೇಲೆ ಬ್ರಷ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಮಗುವಿನ ಬೆಳವಣಿಗೆ ಈ ಹಂತದಲ್ಲಿ ಪೋಷಕರಾಗಿ ನಿಮ್ಮ ಕಾಳಜಿ ತುಂಬಾ ಮಗುಗೆ ಅಗತ್ಯ ಇರುತ್ತೆ. ಈ ಮಾಹಿತಿ ನಿಮಗೆ ತುಂಬ ಹೆಲ್ಪ್ ಆಗಿದೆ ಅಂತ ಬಯಸ್ತೀನಿ. ನಿಮ್ಮ ಮಗುವಿನ ನಗುವಿಗೆ ಹಲ್ಲುಗಳು ಸದೃಢವಾಗಿರಲಿ. ಧನ್ಯವಾದಗಳು. Thank you.